Karnataka ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ ಹಾಗೂ ನಿಗಮ ಮಂಡಳಿಯ ನೌಕರರೇ, da ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು breakingnews ಬರ್ತಾ ಇದೆ. breakingnews ಅಂದರೆ ಗುಡ್ news ಅಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಒಂದು ಶಾಕಿಂಗ್ Bad Newss ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಸರ್ಕಾರಿ ನೌಕರರು da ಹೆಚ್ಚಳ ಆಗತ್ತೆ, ಈ ತಿಂಗಳು ಸಂಬಳದಲ್ಲಿ ನಮ್ಮ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳ ಆಗತ್ತೆ ಅಂತ ಹೇಳಿ ಕಾಯ್ತಾಯಿದ್ರು. ಆದರೆ ಈ ಗುಡ್ news ಈ ತಿಂಗಳು ಸಿಗ್ತಾ ಇಲ್ಲ. Da ಹೆಚ್ಚಳ ಆಗ್ತಾ ಇಲ್ವಾ? Da ಹೆಚ್ಚಳದ ಆದೇಶದಲ್ಲಿ ಏನು ತಪ್ಪಾಗಿದೆ? ಈ ತಿಂಗಳು ಸಿಗದೇ ಇರೋದಕ್ಕೆ ಕಾರಣ ಏನು? ಈ ಬಗ್ಗೆ ಸರ್ಕಾರಿ ನೌಕರ ಸಂಘ ಹಾಗೂ ಸರ್ಕಾರದ ಸ್ಪಷ್ಟನೆ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ Sarkari Noukara Mitra YouTube channel. ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆನೇ Bad Newss Bad Newss ಅಂತ ಹೇಳ್ತಾ ಇದ್ದೀರಿ, ಏನು ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು, ದಯವಿಟ್ಟು ನೋಡಿ. ರಾಜ್ಯ ಸರ್ಕಾರ ಈ ತಿಂಗಳು ಮಧ್ಯದಲ್ಲಿ ದೀಪಾವಳಿ ಹಬ್ಬದ ಗಿಫ್ಟಾಗಿ ಟೂ ಪರ್ಸೆಂಟು ಡಿ ಎನ್ನು ಹೆಚ್ಚಳ ಮಾಡಿತ್ತು. ಕೇಂದ್ರ ಸರ್ಕಾರ ಮೂರು ಪರ್ಸೆಂಟ್ ಮಾಡಿತ್ತು, ರಾಜ್ಯ ಸರ್ಕಾರ ಒಂದು ಪರ್ಸೆಂಟ್ ಕಡಿಮೆ ಮಾಡಿ ಟೂ ಪರ್ಸೆಂಟನ್ನು ಹೆಚ್ಚಳ ಮಾಡಿತ್ತು. ಆದರೆ ಈ ಟೂ ಪರ್ಸೆಂಟ್ ಆದರೂ ಈ ತಿಂಗಳು ಸಿಗತ್ತಾ? ರಾಜ್ಯ ಸರ್ಕಾರದ ಆದೇಶದಲ್ಲಿ ಈ ತಿಂಗಳು ಸಿಗತ್ತೆ ಅಂತ ಹೇಳಿತ್ತು. ಆದರೆ ಕೇಂದ್ರ ಸರ್ಕಾರ ಮಾಡಿರುವಂಥ da ಹೆಚ್ಚಳ, ರಾಜ್ಯ ಸರ್ಕಾರದ da ಹೆಚ್ಚಳ ಈ ತಿಂಗಳು ವೇತನದಲ್ಲಿ ಸಿಗತ್ತಾ? ಸಿಗದನೇ ಇರೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಸರ್ಕಾರಿ ನೌಕರರ ಸಂಘ ಒಂದು ಸ್ಪಷ್ಟನೆಯನ್ನು ನೀಡಿದೆ. ಸರ್ಕಾರದಿಂದ ಸ್ಪಷ್ಟನೆ ಸಿಕ್ಕಿದೆ. ಖಂಡಿತವಾಗಿ ಈ ತಿಂಗಳು ಸಂಬಳದಲ್ಲಿ ಹಾಗೂ ಪಿಂಚಣಿಯಲ್ಲಿ ನಿಮ್ಮ da ಹೆಚ್ಚಳ ಖಂಡಿತ ಆಗೋದಿಲ್ಲ. ಇದು ಸರ್ಕಾರಿ ನೌಕರರಿಗೆ ಒಂದು ಶಾಕಿಂಗ್ news ಅಂತಲೇ ಹೇಳ್ಬೋದು. ಏನೇ ಕಾರಣ ಇರ್ಬೋದು, ಯಾವ ಕಾರಣಕ್ಕಾಗಿ ನಮಗೆ ಈ ತಿಂಗಳು da ಸಿಗಲ್ಲ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ, ತಾವೆಲ್ಲರೂ ನೋಡಿ. ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ ಹಾಗೂ ನಿಗಮ ಮಂಡಳಿಯ ನೌಕರರೇ, ನಿಮಗೆಲ್ಲರಿಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಕಬ್ಬನ್ ಉದ್ಯಾನವನ ಬೆಂಗಳೂರು ರವರು ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರ ಗಮನಕ್ಕೆ ಅಂತ ಹೇಳಿ ತಿಳಿಸಿದ್ದಾರೆ. ಏನು ವಿಚಾರ ಅಂತ ನೋಡೋದಾದರೆ, ಈ ತಿಂಗಳ ಮಧ್ಯದಲ್ಲಿ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರಿ ನೌಕರರಿಗೆ ಟೂ ಪರ್ಸೆಂಟ್ ಡಿ ಎ ಅನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದರು. ಈ ಆದೇಶದಲ್ಲಿ ಅಕ್ಟೋಬರ್ ತಿಂಗಳ ಸಂಬಳದಲ್ಲಿ ಈ da ಹೆಚ್ಚಳ ಆಗತ್ತೆ ಅಂತ ಹೇಳಿ ಸ್ಪಷ್ಟಪಡಿಸಿದ್ರು. ಸರ್ಕಾರದ ನಡವಳಿಯಲ್ಲೇ ಇತ್ತು. ಆದರೆ ಈಗ ಬರ್ತಿರುವಂಥ ಲೇಟೆಸ್ಟ್ ಅಪ್ಡೇಟಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಸರ್ಕಾರ ಬಿಡುಗಡೆ ಮಾಡಿರುವಂಥ ತುಟ್ಟಿ ಭತ್ಯೆ ದರವು ಈ ತಿಂಗಳ ಸ್ಯಾಲ್ರಿಯಲ್ಲಿ ಬರೋದಿಲ್ಲ, ಸಂಬಳದಲ್ಲಿ ಸೇರೋದಿಲ್ಲ, ಮುಂದಿನ ತಿಂಗಳ ತಿಂಗಳ ಸಂಬಳದಲ್ಲಿ ಸೇರುತ್ತೆ ಅಂತ ತಿಳಿಸಿದರೆ ಇದು ಯಾಕೆ? ಸರ್ಕಾರಿ ನೌಕರರನ್ನು ಕಂಡ್ರೆ ಇಷ್ಟು ನಿರ್ಲಕ್ಷ್ಯತನ ಏಕೆ? ಕಳೆದ ತಿಂಗಳ ಸಂಬಳದ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ಸರ್ಕಾರಿ ನೌಕರರು ಹಲವಾರು ಕಮಿಟ್ಮೆಂಟ್ಗಳನ್ನು ಇಟ್ಕೊಂಡಿರ್ತಾರೆ ಐದನೇ ತಾರೀಕೊಳಗೆ. ಆದರೆ ಕಳೆದ ತಿಂಗಳು ಸಂಬಳನ ಹದಿನೈದನೇ ತಾರೀಕು ನಂತರ ಕೊಟ್ಟಿದ್ದಾರೆ. ಕೆಲವರಿಗೆ ಇನ್ನೂ ಸಂಬಳ ಆಗಿಲ್ಲ. ಯಾವ ಸಮಸ್ಯೆ? ಈ ಬಗ್ಗೆ ಸರ್ಕಾರಿ ನೌಕರರ ಸಂಘ ಯಾಕೆ ಗಮನ ಹರಿಸ್ತಾ ಇಲ್ಲ? ಕೇಂದ್ರ ಸರ್ಕಾರಿ ನೌಕರರಿಗೆ ತ್ರೀ ಪರ್ಸೆಂಟ್ da ಕೊಟ್ಟಿದೆ, ಆದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಟೂ ಪರ್ಸೆಂಟ್ da. ಈ ಬಗ್ಗೆನೂ ಸರ್ಕಾರಿ ನೌಕರರ ಸಂಘ ಯಾಕೆ ಚಕಾರವನ್ನು ಎತ್ತಾ ಇಲ್ಲ? ಈಗಾಗಿರುವಂಥ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ಆಗಲ್ವಾ? ಈಗಿನ ಅತ್ಯಾಧುನಿಕ ಯುಗದಲ್ಲಿ ಎ ಐ ತಂತ್ರಜ್ಞಾನ ಇರುವಂಥ ಸಮಯದಲ್ಲಿ ಯಾಕೆ ಈ ರೀತಿ ಸಮಸ್ಯೆಗಳು ಆಗ್ತಾ ಇದೆ? ಈ ತಿಂಗಳ ಸೇರಿದಂತೆ ಹಿಂದಿನ ತಿಂಗಳ ತುಟ್ಟಿ ಭತ್ಯೆ ವ್ಯತ್ಯಾಸದ ಮೊತ್ತವನ್ನು ಒಂದನೇ ತಾರೀಕಿನ ನಂತರ ಡ್ರಾ ಮಾಡ್ಕೊಳ್ಬೋದು ಅಂತ ಹೇಳಿದೆ. ಆದರೆ ಅಂದರೆ ಈ ಹಿಂದೆ ಜುಲೈ, ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳ ಅರಿಯರ್ಸ್ ಕೊಡ್ತೀನಿ ಅಂತ ಹೇಳಿದರು. ಈಗ ಅಕ್ಟೋಬರ್ ತಿಂಗಳಿಂದೂ ಸೇರಿಸಿ ನಾಲ್ಕು ತಿಂಗಳ ಅರಿಯರ್ಸನ್ನು ಕೊಡ್ತೀವಿ, ನವಂಬರ್ ತಿಂಗಳ ಸಂಬಳದಲ್ಲಿ ನಿಮ್ಮ da ಹೆಚ್ಚಳ ಆಗತ್ತೆ ಅಂತ ತಿಳಿಸಿದರೆ ಯಾಕೆ ಈ ಬಗ್ಗೆ ಸರ್ಕಾರಿ ನೌಕರ ಸಂಘಗಳು ಯಾಕೆ ಗಮನ ಹರಿಸ್ತಾ ಇಲ್ಲ, ನೌಕರರ ಹಿತವನ್ನು ಕಾಪಾಡ್ತಾ ಇಲ್ಲ? ಅಲ್ಲಿ ಹೇಳಿದರೆ ಕೆ ಟು ಸಮಸ್ಯೆ ಬಗೆಹರಿಯ ಅಂತ ಹೇಳಿದರೆ, ಕೆ ಟು ಸಮಸ್ಯೆ ಇಡೀ ವರ್ಷ ಎಲ್ಲ ಪೂರ ಕೆ ಟು ಸಮಸ್ಯೆ ಕೆ ಟು ಸಮಸ್ಯೆ ಅನ್ಕಂಡೇ ಬಂದ್ಬಿಟ್ರಿ ಅಧ್ಯಕ್ಷರೇ. ಬೇರೆ ಯಾವುದೇ ರಾಜ್ಯದಲ್ಲಿ ಇಲ್ದಿರುವಂಥ ಸಮಸ್ಯೆ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಇರುತ್ತಾ? ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋಂಥ ಸಮಯದಲ್ಲಿ ಮಾತ್ರ ಕೆ ಟು ಸಮಸ್ಯೆ ಬರುತ್ತಾ? ಹೆಚ್ ಆರ್ ಎಮ್ ಎಸ್ ಸಮಸ್ಯೆಗಳು ಬರುತ್ತಾ? ಅದೇ ಸರ್ಕಾರಿ ನೌಕರ ಸಸ್ಪೆಂಡ್ ಆದರೆ ನೆಕ್ಸ್ಟ್ ಮಂತೆ ಅವನ ಸ್ಯಾಲ್ರಿ ಕಟ್ ಮಾಡಿ ಬಿಡ್ತಾರೆ. ಆವಾಗ ಕೆ ಟು ಸಮಸ್ಯೆ ಇರಲ್ವಾ? ಸರ್ಕಾರಿ ನೌಕರರಿಗೆ ಯಾವುದಾದ್ರೂ ಕಟ್ ಮಾಡಬೇಕಂದ್ರೆ ತಕ್ಷಣ ಕಟ್ ಮಾಡ್ತಾರೆ. ಅದೇ ಅರಿಯರ್ಸು ಸೇರಿಸ್ಬೇಕಾದ್ರೆ ಕೆ ಟು ಸಮಸ್ಯೆ ಬರುತ್ತಾ? ಈ ಬಗ್ಗೆ ನೌಕರ ಸಂಘದ ಅಧ್ಯಕ್ಷರೇ ಈ ಬಗ್ಗೆ ಗಮನ ಹರಿಸಿ ಕೆ ಟು ಸಮಸ್ಯೆ ಏನಿದೆ ಅಂತ ಆ್ಯಕ್ಚುಲ್ ಸಮಸ್ಯೆಗಳನ್ನ ತಿಳ್ಕೊಳ್ಳಿ. ಪ್ರತಿ ತಿಂಗಳು ತಪ್ಪದೆ ಸಂಬಳವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿ. ಮತ್ತೆ ಕೆ ಟು ಸಮಸ್ಯೆ ಕೆ ಟು ಸಮಸ್ಯೆ ಅಂತ ಹೇಳಿ ನಮ್ಮ ಏಳನೇ ವೇತನ ಆಯೋಗದ ಯಾವುದೇ ಅಂಶಗಳ ಬಗ್ಗೆ ನೀವು ಮಾತಾಡ್ತಾ ಇಲ್ಲ. ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಬಾಕಿ ಇರುವಂಥ ಟೆನ್ ಪರ್ಸೆಂಟ್ ಅಡಿಷ್ನಲ್ ಪೆನ್ಷನ್ ಬಗ್ಗೆ ಕೂಡ ತಾವು ಮಾತಾಡ್ತಾ ಇಲ್ಲ. ಹಾಗೂ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಡುವೆ ರಿಟೈರ್ಡ್ ಆದಂಥ ನೌಕರರ ಪೆನ್ಷನ್ ಪೆನ್ಷನ್ ಬೆನಿಫಿಟ್ಸ್ ಬಗ್ಗೆನೂ ಮಾತಾಡ್ತಾ ಇಲ್ಲ. ಅವರಿಗೆ ಆರನೇ ವೇತನ ಆಯೋಗದ ಪ್ರಕಾರವೇ ಡಿ ಸಿ ಆರ್ ಜಿ, ಕಮ್ಯುಟೇಷನ್ನು, ಇ ಎಲ್ ಎನ್ಕ್ಯಾಶ್ಮೆಂಟ್ ಎಲ್ಲವೂ ಕೊಡ್ತಾ ಇದ್ದಾರೆ. ಇದರಿಂದ ತುಂಬ ಲಾಸ್ ಆಗತ್ತೆ. ಈಗ ಆಲ್ರೆಡಿ ಸೆವೆಂತ್ ಪೇ ಕಮಿಷನ್ನಿಂದ ಎರಡು ವರ್ಷದ ಬೆನಿಫಿಟನ್ನು ಬಿಟ್ಕೊಂಡಿದ್ದೀವಿ. da ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಏಳನೇ ವೇತನ ಆಯೋಗದ ಶಿಫಾರಸನ್ನು ಪರಿಗಣಿಸಿದ್ದೀರಿ. ಆದರೆ ಏಳನೇ ವೇತನ ಆಯೋಗದಲ್ಲಿ ಇನ್ನೂ ಮೂವತ್ತು ಅಂಶಗಳು ಇದ್ದಾವೆ ಇಂಪ್ಲಿಮೆಂಟ್ ಆಗುವು. ಆ ಇಂಪ್ಲಿಮೆಂಟ್ ಆಗೋದ್ರ ಬಗ್ಗೆ ಯಾಕೆ ನೀವು ಗಮನ ಹರಿಸ್ತಾ ಇಲ್ಲ? ಎರಡನೇ ಬಾರಿ ಅಧ್ಯಕ್ಷರಾಗಿದ್ದೀರಿ ಮಾನ್ಯ ಅಧ್ಯಕ್ಷರೇ, ಈ ಬಗ್ಗೆ ಗಮನ ಹರಿಸಿ ಸರ್ಕಾರಿ ನೌಕರರಿಗೆ ಸಮಸ್ಯೆ ಆಗದಂತೆ ನೋಡ್ಕೊಳ್ಳಿ. ನಿವೃತ್ತ ಸರ್ಕಾರಿ ನೌಕರರಿಗೆ ಸಮಸ್ಯೆ ಆಗದೇ ಇರೋಂಥ ರೀತಿಯಲ್ಲಿ ನೋಡ್ಕೊಳ್ಳಿ. ಅದೇ ರೀತಿ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯ ಬಗ್ಗೆ ಗಮನ ಹರಿಸಿ ಅದನ್ನು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಿಸಿ. ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ಮಾಡಿಸುವಂಥ ಕೆಲಸಕ್ಕೆ ರಾಜ್ಯದ ಮಾನ್ಯ ಅಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಅವರೇ ದಯವಿಟ್ಟು ಗಮನ ಹರಿಸಿ. ಕೆ ಟು ಸಮಸ್ಯೆಯನ್ನು ಬಗೆಹರಿಸೋಕ್ಕಾಗಿಲ್ಲ ಅಂತ ಹೇಳಿದ್ರೆ ನಿನ್ನು ಎಷ್ಟು ದಿನ ಬೇಕು ಕೆ ಟು ಸಮಸ್ಯೆ ಬಗೆಹರಿಸೋಕ್ಕೆ? ಈ ಬಗ್ಗೆ ಗಮನ ಹರಿಸಿ ನೌಕರರ ಹಿತವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ.